ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ಹಿಡಿದ್ರೊಳಗೆ ಏನು ವಿಶೇಷತೆ ಐತಿ ಅಂತ ನೋಡನ್ರಿ.
ಮಮ್ಮಿ, ಬರೀ ವಿಶೇಷ ಐತಿ ವಿಶೇಷ ಐತಿ ಅಂತಿ, ವಿಶೇಷ ಏನೈತಿ ಅದ ಹೇಳ ಸ್ವಲ್ಪ.
ಡೈಲಿ ವಿಶೇಷ ಇರುತ್ತಲ್ಲಮ್ಮ ನಮ್ದು. ಅದನ್ನ ಮಾಡಿದ್ವಿ, ಇದನ್ನ ಮಾಡಿದ್ವಿ, ಆ ರೆಸಿಪಿ ತಿಂದ್ವಿ, ಈ ರೆಸಿಪಿ ಮಾಡ್ಕೊಂಡು ತಿಂದ್ವಿ.
ಏನು ಅದ ಬಾಂಡೆ ತಿಕ್ಕಿದ್ವಿ,
ಡೈಲಿ ವಿಶೇಷ ಇರುತ್ತೆ ನಮ್ದು.
ರೆಸಿಪಿ ತಿಂದು ತಿಂದು ಸಾಕಾಗೈತಿ ಈಗ.
ಹೌದನ? ಚಲೋ ಆತ್ ಬಿಡುವ.
ಹ್ಞೂ
ಮತ್ತೆ ಟ್ರಿಪ್ ಹೋಗೋದೈತಲ್ಲ, ಮತ್ತೆ ಏನ್ರ ವಿಶೇಷ ಮಾಡೋದಲ್ಲ? ಮತ್ತೆ ಕಮೆಂಟ್ ಮಾಡಕತ್ತಾರ ಎಲ್ಲಿ ಹೊಂಟ್ರಿ ಅಂತ ಹೇಳಂದು.
ಹ್ಞೂ
ನಾವಂತೂ ನೋಡ್ರಿಪ್ಪ ಆಲ್ ಕರ್ನಾಟಕ ಟ್ರಿಪ್ ಮಾಡಕತ್ತೀವಿ, ಮಾಡ್ಬೇಕು ಅಂತ ಅನ್ಕೊಂಡಿವ್ರಿ. ಆ ದೇವ್ರ ಆಶೀರ್ವಾದ, ನಿಮ್ಮೆಲ್ಲರ ಆಶೀರ್ವಾದ ಸಪೋರ್ಟು ಇರ್ಲಿ ರೀ. ಯಾಕಂತ ಆಲ್ ಕರ್ನಾಟಕ ಟ್ರಿಪ್ ಮಾಡ್ಬೇಕಂತ ಹೇಳಿದ್ರೆ ಏನೋ ಸಾಮಾನ್ಯ ಆಗಂಗಿಲ್ರಿ. ಅದಕ್ಕೆಲ್ಲ ದುಡ್ಡು ಬೇಕು, ಅಡ್ಡಾಡ್ಬೇಕು ಅಂತ ಹೇಳಿದ್ರೆ ನಮ್ಮ ಕೈಲಾದಷ್ಟು ಎಲ್ಲೆಲ್ಲಿ ನಮ್ಗೆ ಹೋಗಕ್ಕೆ ಸಾಧ್ಯ ಆಗುತ್ತಾ ಅಲ್ಲೆಲ್ಲಿ ಹೋಗಿ ಬರ್ಬೇಕು ಅಂತ ಅನ್ಕೊಂಡಿನಿ. ನನ್ನ ಮಕ್ಳನ್ನ ಕರ್ಕೊಂಡು ಫ್ರೆಂಡ್ಸ ಹೋಗಿ ಬರ್ತೀರಿ. ಯಾಕಂದ್ರೆ ಅರ್ಷಿಯಂದು ಶಾಲೆ ರಜೆ ಐತಲ್ರಿ, ಹಂಗಾಗಿ ಬೆಳಿಗ್ಗೆ ಹೋಗಿ ಮತ್ತು ನೈಟ್ ವಾಪಸ್ ಬರೋ ಅಂಥದ್ದು, ಸಾಯಂಕಾಲ ಬರೋ ಅಂಥ ಟ್ರಿಪ್ಗೆ ನಾವು ಹೋಗಾಕತ್ತೀವಿ ರೀ. ಆಲ್ ಕರ್ನಾಟಕ ಅಂತ ಹೇಳಿದ್ರೆ ಒಂದು ದೊಡ್ಡದ ಮಿನಿ ಬಸ್ಸ ಮಾಡ್ಬೇಕಲ್ಲ ನಾವು,
ಹ್ಞೂ ಮಿನಿ ಬಸ್ಸ ಮಾಡ್ಬೇಕು.
ಮಿನಿ ಬಸ್ಸ ಮಾಡಬೇಕಾಗತ್ತೆ ರೀ. ಹಂಗಾಗಿ ನೋಡೋಣ ಎಲ್ಲೆಲ್ಲಿ ಹೋಗೋದಾಗುತ್ತಾ ಅಲ್ಲೆಲ್ಲ ಹೋಗ್ತೀವಿ. ಹೋಗೋಕ್ಕಿಂತ ಮುಂಚೆಗೆ ಒಂದಿನ ಹೇಳ್ತೀವಿ, ಯಾರಾದರೂ ಭೇಟಿ ಆದ್ರೆ ನಮ್ಗೆ ಭಾಳ ಖುಷಿ ಆಗುತ್ತೆ ನಮ್ಗೂ. ಯಾವ ಊರಿಗೆ ಹೋಗ್ತೀವಿ ಎಲ್ಲಿ ಅಂತ ಅಂದ್ರೆ ನಾವು ಒಂದಿನ ಮುಂಚೆಕನ ಹೇಳ್ತೀನಿ ರೀ. ಇವತ್ತು ಇದು ಸ್ಪೆಷಲ್ ಏನಪ್ಪ ಅಂದ್ರೆ ಹುಬ್ಳಿಗೆ ಹೋಗೋದೈತ್ರಿ. ಹುಬ್ಳಿಗೆ ಹೋಗಿ ಒಂದಿಷ್ಟೆಲ್ಲ ನಾವು ಸಾಮಾನು ಅದೆಲ್ಲ ತರೋದೈತ್ರಿ. ಹುಡುಗರು ಕರ್ಕೊಂಡು ದಾದಿಮ್ಮ ಕರ್ಕೊಂಡು ಹೋಗಿ ಬರ್ತೀವಿ, ನಮ್ಮಮ್ಮ ಕರ್ಕೊಂಡ್ರಿ. ನಾನು ಈಗ ಇದಕ್ಕೆ ಹೋಗ್ಬೇಕು ರೀ ಬ್ಯಾಂಕಿಗೆ. ನಮ್ಮ ಬಾಬಾ ಬಂದದ್ರಿ ತಾಜ್ನಗರದಿಂದ ಬಂದು ಬ್ಯಾಂಕಿಗೆ ಹೋಗ್ಬೇಕು ಹೋಗಿ ಒಂದಿಟ್ಟು ಅಂತಂದ್ರೆ ಹೌದನ್ರಿ ಪಂದ್ಯ ಸಂಗಿನ ಸಂಬಂಧ ರೀ. ನಮ್ಮ ಅಪ್ಪ ಅದಾರಲ್ರಿ, ಮತ್ತು ಅದ್ರಾಗನ ಎರಡನೇ ಪ್ರತಿನಿಧಿ ಅವರು, ಒಂದನೇ ಪ್ರತಿನಿಧಿ ನಾ ಅದನ್ ರೀ. ಅವ್ರ ಕಡೆಯಿಂದ ಹೋಗಿ ಚಕ್ಕಿ ಸಹಿ ಮಾಡ್ಸ್ಕೊಂಬರ್ತೀನಿ ತಡಿವ, ನೀನು ಮಾಡ್ಕೊಂಡು ತೊಗೊಂಡು ಹೋಗೈತಿ ಅಂದ್ರೆ ಹ್ಞೂ ರೀ ಅಂತೇಳಿ ಮೊದಲು ಹೋಗಿ ಬ್ಯಾಂಕಿಗೆ ಹೋಗಿ ಬರ್ತೀನಿ ರೀ. ಬರಲ್ರಿ ಅವ್ರು ತಾಜ್ನಗರಕ್ಕೆ ಹೋದ್ರಿ ಮತ್ತೆ ಹೊಳ್ಳಿ ಬಂದ ನಂತರ ಹೋಗ್ತೀನಿ ರೀ ಬ್ಯಾಂಕಿಗೆ. ನಳ ಬಂತನ್ವ ಸಣ್ಣ ಬರಕತ್ ನಳ ಒಂದು ಬರತ್ತಿ. ಇವತ್ತು ಕೆಲಸ ಭಾಳ ಅದಾವ ನಮ್ಮವು. ಈಗ ಬ್ಯಾಂಕಿಗೆ ಹೋಗಿ ಬರ್ತೀರಿ, ನಮ್ಮ ಬಾಬಾ ಗಾಡಿ ಮ್ಯಾಗ ಹೋಗಿ ಬರ್ತೀನಿ ರೀ ನಾನು. ಹೋಗಿ ಬಂದಿರಿ ನಾವು ಬ್ಯಾಂಕಿಗೆ. ಸ್ವಲ್ಪ ಕೆಲಸ ಐತ್ರಿಪ್ಪ ನಮ್ಮ ಜೇರಾರ್ ಜೊತೆ ರೀ. ಹಂಗಾಗಿ ಒಂದಿಟ್ಟು ತಾಜ್ನವ್ರಿಗೆ ಒಂದಿಟ್ಟು ಹೋಗಿ ಬರ್ತೀನಿ ರೀ. ಹಂಗಾರಿ ಬ್ಯಾಂಕಿಗೆ ಅಂತ ಹೋಗಿ ಬಂದಿರಿ. ಈಗ ಹೋಗಿ ಅವ್ರಿಗೊಂದು ಸ್ವಲ್ಪ ಭೇಟಿಯಾಗಿ ಬರ್ತೈತಿ, ಹೋಗಿ ಬರ್ತೀನಿ ರೀ. ಅಮ್ಮನ ಕರ್ಕೊಂಡು ಹೋಗಕತ್ತೀನಿ ರೀ. ಅಂದ್ರೆ ಅಲ್ಲಿದ್ದ ರಿಕ್ಷಾ ಮಾಡ್ಕೊಂಡು ಬಂದ್ಬಿಡ್ತೀವಿ ರೀ. ಹೋಗಕ್ಕೆ ಬರ, ಯಾಕಂದ್ರೆ ಅಮ್ಮ ನಮ್ಮ ಜೋಡಿ ಇದ್ರು ಒಂದು ಆನಿ ಬಲ ಇದ್ದಂಗಲ್ರಿ. ಅದಕ್ಕೆ ಅಮ್ಮ ನನ್ನ ಜೊತೆಗೆ ಇರ್ಬೇಕ್ರಿ. ಅವ್ರನ್ನ ಕರ್ಕೊಂಡು ಹೋಗಕತ್ತೀನಿ ರೀ ರಿಕ್ಷಾದೊಳಗೆ ರೀ. ವಾಪಸ್ ಬರೋ ಮುಂದೆ ಇವ್ರಿಗೆ ಫೋನ್ ಹಚ್ತೀನಿ ರೀ. ಇವರು ಬ್ಯಾಗ್ ತೊಗೊಂಡು ಬರಲ್ರಕ್ಕಲ್ಲಿ ದರ್ಗಾ ಕಡೆ ಬರ್ತೀರವ ನೀವು? ಹ್ಞೂ,
ಇಲ್ಲೇ ಬರೋಣಂತ ದರ್ಗಾದ ಕಡೆ ಯಾಕ ಒಳಗತ್ತ ಬರೋಣ.
ಒಳಗತನ ಬರ್ತೀರಿ, ಒಳಗತನ ಬರ್ತಾರಂತ ತಗೋರ್ವ.
ಹ್ಞೂ, ಎರಡು ಹುಡುಗರು ಕರ್ಕೊಂಡು ಹೋಗಕ್ ಬೇಕಂತೆ.
ಹಾಂ, ಬಂದ್ರಿಪ್ಪ ಇಲ್ಲಿ ನಮ್ಮ ಅಪ್ಪನ ಮನೆಗೆ ತಾಜ್ನಗರಕ್ಕೆ ರೀ. ಎಷ್ಟು ದಿನ ಕಳ್ಕೊಂಡ್ಬಿಡ್ತೀನಿ ನಂಗೆ ಅನ್ಸಕೈತಿ.
ಹೌದಾ?
ಈಕೆ ನಿನ್ನ ಹೆಸರು ಬಂದ್ರಿ ಅಲ್ಲಿ ಅಂಗಡಿ ಕಡೆ.
ಆರಾಮ್ ಸಚಿ?
ಹಾಂ, ಆರಾಮದೀವ.
ಅಪ್ರೂಪ ಆಗ್ಬಿಟ್ರಿ ನೀವೀಗ.
ನೀವು ಅಪರೂಪ ಆಗಿರೋದು ಮಿಷನ್ ತಗೊಂಡ್ರಿ.
ನಾವೇನ್ ನಾವ್ ಹಂಗ ಅದೇವ, ನೀವು ಅಪ್ರೂಪ ಆಗಿರಿ.
ಇಲ್ಲ,
ನಾವು ಮಷಿನ್ ತಗೊಂಡ್ ನಾವ್ ಬಿಜಿ ಆಗಿ ಬಿಡುವ. ನೀವು
ಹ್ಞೂ, ಮತ್ತೆ ಬರ್ತಿದ್ರಿ ಹೋಗ್ತಿದ್ರಿ ಒಂದಿಟ್ಟು ಏನ್ರ ಯಾವಾಗ ಒಂದಿಟ್ಟು ಮಕಾರ ತೋರಿಸ್ತಿದ್ರಿ, ಈಗ ಏನಿಲ್ಲ ಇಲ್ಲ.
ಬರ್ತಿದ್ರಲ್ಲ, ನೀವು ಬರತ್ತಿಲ್ಲ ಈಗ. ನೀವು ಬಿಜಿ ಆಗಿರಲ್ಲ.
ಮತ್ತು ನಾವು ಅಪರೂಪ ಆಗ್ಬಿಟ್ಟು, ನಾವು ಬಿಜಿ ಆಗ್ಬಿಟ್ಟು ಏನು ಮಾಡ್ಬೇಕು. ಏ ಡಿಸೈನ್ ಚಂದ ಐತಿ ನೋಡಿ ಇದು.
ಹಂಗ ಬಾ ದಾರಿಗೆ. ಚಂದ ಐತಲ್ಲ ಅದು.
ಹ್ಞೂ, ಮಸ್ತ್ ಐತಿ ನೋಡ್ರಿ.
ಮೇಡಮ್ ಅವ್ರದ್ದು.
ನಮ್ಮ ಅಪ್ಪ ಅಂದನದು ಹೌದ್ರಿ ಅಪ್ಪ?
ಹ್ಞೂ, ನಾನು ನೋಡ್ದೆ.
ಅಯ್ಯ, ಚಂದ ಆಗೈತಿ ನೋಡ್ರಿ, ಸೂಪರ್ ಹಿಟ್ ಆಗೈತಿ. ಹಾಕೋರ್ ಹೆಂಗದ ರೀ ಡಿಸೈನ್ ಹಾಕೋರ್?
ಮಷೀನ್ ಅವ್ರು ನಾವಲ್ರಿ ಮಷೀನ್ ಹಾಕ.
ಅಯ್ಯ, ಸೆಲೆಕ್ಟ್ ಮಾಡೋದು ಹೇಳವನ್ನ ಮಮ್ಮ.
ಏ, ಅಮ್ಮ ಸೆಲೆಕ್ಟ್ ಮಾಡ್ಯಾಳ.
ನೋಡ ಸಮನ ಈ ಸಕಿನ.
ಇದು ಈ ಥರ ಹಾಕ್ಸಿದ್ರನಪ್ಪ? ಇಲ್ರಿ. ಹ್ಞೂ, ಇದು ಚೆನ್ನಾಗೈತಲ್ರಿ ನೋಡ್ರಿಪ್ಪ, ಎಷ್ಟು ಚಂದಾಗೈತಿ. ಸೊಪ್ಪೆ ಅದು ಎಲ್ಲಿ ಅದಾರ?
ಅವ್ರಿಲ್ರಿ, ಅವ್ರು ಯಜಮಾನ್ರ ಮನ್ಯಾಗ ಅದಾರ.
ಮನೆಗೆ ಹೋಗ್ಯಾನ, ಊರಿಗೆ ಹೋದ್ ಮನೆಗೆ ಹೋದ್ಲನಕಿ?
ಹ್ಞೂ.
ಸಿಂಪಲ್ ಚಂದ.
ಹ್ಞೂ, ಚಂದಾಗ್ಯಾವ್ರಿ. ಎಲ್ಲ ಕುಡಿ ಜನ ಹಾಕ್ಸ್ಬಿಟ್ರಿ ಈಗ ನೀವು, ಎರಡು ಕಷ್ಟ.
ಎರಡು ಕಷ್ಟ ಅದು. ಮಿಷಿನ್ ತಂದಾಗ್ಲಿಂತಾನು ಅಮ್ಮಂದು ಹಾಕಿಲ್ಲ ಅಂತ ಹೇಳಿ ಅವನ್ ಹಾಕ್ತೀವಿ.
ಹ್ಞೂ, ಚೆನ್ನಾಗೈತಿ. ಇಲ್ಲೊಬ್ರು ಬಂದ್ರೆ ಇವ್ರ ಜೋಡಿ ಮಾತಾಡಂಗಿಲ್ಲ ರೀ ನಾವು.
ಏಕ್ರಿ?
ನಿಮ್ಮ ತಂಗಿ ಫೋನ್ ಹಚ್ಚಿದ್ರೆ ನೀವು ಫೋನ್ ಎತ್ತಿಲ್ಲ.
ಅಯ್ಯ, ನನ್ನ ಫೋನ್ ಸುಜಾ.
ಯಾಕೆ ಹಚ್ಚದ ತಡಿ ಅಂತಾರ ಕೇಳಿಲ್ಲ ನೀವು ವಾಪಸ್ ಹೊಳ್ಳಿ.
ಏ ಹಾಕೋಮ ಏಕಾದ್ರೆ ಸುಜಾನ.
ನಂದು ಹೇಳ್ತೇನೆ ಪ್ರಾಬ್ಲಮ್ ಆಮೇಲೆ.
ಹೇಳ್ತೇನ ಆಮೇಲೆ? ಆಯ್ತು ತಗೋರ, ಹೇಳುವಂತೈತಿ.
ಸುಜಾ.
ಏ ಅಪ್ಪ, ನನಗೆ ಇದು ಮನ್ಸಿಗೆ ಬಂತ ಅಪ್ಪ. ಇದು ಭಾರಿ ಚಂದ ಆಗೈತ್ರಿ ಇದು. ಪಿಂಕ್ ಕಲರ್ ಐತೆನ ಸಾಡಿ ಅದ್ರದ್ದು?
ಹಾಂ.
ಹಾಂ,
ಸೇಮ್ ಇದಕ್ಕ ಇದನ್ ಮಾಡೀವಿ. ಇದು ಹಾಕಿದ್ರ ಸೇಮ್ ಆದ್ರ ಕಾಣಂಗಿಲ್ಲ ಅಂತೇಳಿ.
ಇದನ್ನ ಹಾಕಿದ್ರನ?
ಹ್ಮ್.
ಹ್ಞೂ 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 ಚಂದ ಆಗೈತಿ ಬಿಡು, ಮಸ್ತ್ ಆಗೈತಿ. ನಾವು 9 ಗಂಟೆಗೆ ಹೋಗಿ ತಗೋರ ಟೇಷನ್ ಹಂಗಾರ. 10 ಗಂಟೆಗೆ ಹೋಗಿರ ನೀವು?
ಹ್ಮ್.
ನಾವು 9 ಗಂಟೆಗೆ ಹೋಗಿ ತಗೋರಿ ಹಂಗಾರ.
9 ಗಂಟೆ ಒಳಗೆ ಏನ್ ಮಾಡೋದ್ರಿ?
ನಿಮ್ಮನ್ನ ಕಳ್ಸಾಕ್ ಬರ್ತೀವಿ ಅಲ್ಲಿಗೆ.
ನಾವು ಇಲ್ಲೇ ಇದೀವಿ, ನಮ್ಗ್ ಲಗೇಜ್ ಎಲ್ಲ ತಗೊಂಡ್ ಹೋಗೋದು ಫಸ್ಟ್ ಹಂಗಾದ್ರ.
ನಿಮ್ಕಿನ ಮೊದ್ಲು ಒಂದು ತಾಸು ಮುಂಚೆ ಕಾಲಕ್ಕೆ ಕುಂದಿರ್ತೀನಿ.
ಏ ಬರ್ರಿ ಚಾಚಿ, ಬರ್ರಿ, ತಾತ್ಕಾಲಿಕವಾಗಿ ಕರ್ಕೊಂಡ್ ಹೋಗ್ತೇವೆ ನಿಮಗ.
ಆ ನನಗೆ ಟಿಕೆಟ್ ಇದು ಸೀಟ್ ಸಿಗ್ಲ ಅಂದ್ರೆ ಏನು ಮಾಡ್ತೀರಿ? ನಮ್ಮನ್ನ ಆ ಕಡೆ ಹಾಕ್ಬಿಡ್ತೀರಿ ಮತ್ತೆ ನೀವು.
ಏ, ನನ್ನ ಮಗನ್ ಸೀಟ್ ಬಿಟ್ಕೊಡ್ತೇನೆ ಬಾ. ಬೇಕಾದ್ರೆ ನಾ ತೆಳಗ್ ಮಕ್ಕೊಂತೇನೆ, ನಿನ್ನ ಮ್ಯಾಲ ಮಲಗಿಸ್ತೇನೆ.
ಅಯ್ಯೋ ಗುಂಡ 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 ಗುಂಡ, ಬ್ಯಾಡ ಬೇಡ ಬೇಡ ಬೇಡ.
ಹ್ಮ್, ಬಾ ಮತ್ತ. ಏ ನೋಡ್ರಿ, ಟ್ರೈ ಮಾಡ್ರಿ.
ಗೊತ್ತೈತಿ ನಿನಗ.
ಏನ್ ಗೊತ್ತೈತಿ? ಎಲ್ಲ ಗೊತ್ತಿದ್ದೆಲ್ಲ ಕೇಳತ್ತೇನ್ ಬಾ.
ಹಾಂ, ಮತ್ತೆ
ಜಲ್ದಿ ಬಾ, ಇದನ್ನ ಮಾಡ್ಸೋರಂತ, ಟಿಕೆಟ್ ಮಾಡ್ಸೋರಂತ ಬಾ.
ಹ್ಞೂ ಹೆಂಗೆ ಮಾಡಲಿ ಅಪ್ಪ? ನಮ್ಮ ಅಪ್ಪ ಬೇದ ಬೇದ ಹಾಕ್ಯಾಬಿಡ್ರಿ ಮೊದ್ಲ ರೀ. ಬರ್ಲಾರ್ದಕ್ಕೆ ಹೋಗ್ಲಾರ್ದಕ್ಕೆ ಇರ್ತಾ ಒಂದು ಸಲ ಹೋಗಿ ಬರ್ರಿ, ಇನ್ನೊಂದು ಸಲಕ್ಕೆ ಮತ್ತೆ ಟ್ರಿಪ್ ಮಾಡೋಣ್ರಿ ಅಂತ. ಆಲ್ ಕರ್ನಾಟಕ ಟ್ರಿಪ್ ಮಾಡೋಣಂತೆ ಅವಾಗ ಮಿನಿ ಬಸ್ ಮಾಡ್ಕೊಂಡು.
ನಮ್ದು ಕ್ಯಾನ್ಸಲ್ ಆಗಿ ಹಾಕೊಂತ ಹಾಕೊಂತ ಮತ್ತೆ ಇದು ಮಾಡ್ರಿ ನೀವು.
ಹ್ಞೂ, ಆತ ಇವ್ವ. ಅಪ್ಪ, ನಮ್ಮ ಬಗ್ಗೆನೂ ದುವಾ ಮಾಡ್ಕೊಂಬರ್ರಿ.
ನಾವ್ ಬಾಳ್ ಬೇಜಾರಾಗ್ತೀವಿ.
ಹಾಂ ನಸ್ರಿನ, ಹ್ಞೂ, ದುವಾ ಮಾಡ್ರಿ.
ಏ ದುವಾ ಮಾಡ್ತೀವಿ.
ನಮ್ಮ ಚಾಚಿಯರು ಆದಷ್ಟು ಬೇಗ ಬರಂಗಾಗ್ಲಿಪ್ಪ, ನಿಮ್ಮ ದರ್ಶನ ಮಾಡೋದಂಗೆ ಆಗಲಿ ಅಂತ ಅಂದು ಬೇಡ್ಕೊಂಬರ್ರಿವಾ.
ಹ್ಮ್.
ಬೇಡ್ಕೊಂಬ
ಅಲ್ಲ, ನಮ್ ಜೊತೆನ ಬರ್ಲಿ ಅಂತ ನಾ ದುವಾ ಮಾಡತ್ತೀನಿ, ನೀ ನೋಡಿದ್ರ ಹಿಂಗ ಅನ್ನತಿ.
ಏನಿಲ್ಲ, ಹೋಗೋಣಂತ ಮತ್ತೆ ಹೋಗೋಣ. ಇದು ಯಾರ್ದು ಹಾಕಿರಿ ಮೈಗಿಲ್ಲಿ? ಕಸ್ಟಮರ್ದನ?
ಕಸ್ಟಮರ್.
ಹೌದನ?
ನಾಳೆ ಮಟನ ಅದಾವ ಈಗ. ನಾಳೆ ರಾತ್ರಿಗೆ ಇದನ್ ಮಾಡಿಸ್ತೇವಲ್ಲ.
ಹ್ಞೂ, ಈಗ ಅರ್ಜೆಂಟ್ ಮನೆಗೆ ಇವು ಕೊಡವ.
ಇಷ್ಟು ಕೊಡವ ಅವು.
ಹ್ಞೂ, ನೋಡ್ರಿ ಎಷ್ಟು ಚಂದ ಆಗೈತೆ ನೋಡ್ರಿ ಡಿಸೈನ. ಇದು ಹಿಂದಿಂದ್ರಿ, ಇದು ಹಿಂದಿನ ಡಿಸೈನ್ ಇದು.
ಈ ಕಡೆ
ಇಷ್ಟು ಹಾಕಿ ಹಿಂಗೆ ಹೊಲ್ಕೊ ಅಂತ ಕುತ್ಕೊಂಡ್ಬಿಡ್ತಾರೆ ಇವರು. ನಾವು ಬ್ಯಾಂಕಿಗೆ ಹೋಗಿದ್ವಿ, ಈಗ ಬ್ಯಾಂಕಿಗೆ ಹೋಗಿ ಬಂದ್ವಿ. ನಸ್ರಿನ ಬ್ಯಾಂಕಿಗೆ ಹೋಗಿದ್ವಿ ನಾವು.
ಹೌದಾ?
ಹ್ಞೂ, ಬ್ಯಾಂಕಿಗೆ.
ಏನ್ ಮಾಡಕ್ ಹೋಗಿದ್ರಿ?
ಹಾಂ, ಇಲ್ಲ ಇಲ್ಲ, ಸಂಗಿಂದ ತಗ್ಸಾಕ್ ಹೋಗಿದ್ವಿ.
ರೊಕ್ಕ ಹಾಕಕ್ ಹೋಗಿದ್ರು?
ಬಾಬಾನ ಹೇಳಿದ್ರು, ಬಾಬಾನ ಕರ್ಕೊಂಡೋಗಿದ್ರು.
ಯಾಕೆ?
ಹ್ಞೂ ಹ್ಞೂ ದಾರ ಕಟ್ಟಾತನದ ಈಗ.
ಇವ್ರಿಗೆ ತಗೋ.
नहीं लोगों का
ಐ ಚಲೋ ಆತಲ್ಲೇ, ದಾರನ ಹಾಕಿಲ್ಲ ನೀನು.
वो ऐसा सी तुम देख मामा।
ಏನ್ ಜರ ಆರಾಮಿದ್ರೇನ್ರಿ?
ಆರಾಮದೇವ್ರಿ, ನೀವೇನು ಅಪ್ರೂಪ ಆಗ್ಬಿಟ್ರಲ್ಲ.
ನನಗ ಹೇಳ್ರಿ ನೀವು ಅಪರೂಪ ಆಗ್ಬಿಟ್ಟಿಲ್ಲ ಅಂತಂದು. ನೀವು ಅಪರೂಪ ಆಗಿದ್ದು ಹೇಳಕ್ ಹೋಗ್ಬೇಡ್ರಿ ನನಗೆ.
ಏ, ನಾವು ಅಪ್ರೂಪ ಇಲ್ಲ, ನಾವು ಬಿಸಿ ಅದೇ ಬಿಸ್ನೆಸ್ನ್ಯಾಗ.
ಮತ್ತು ನಾವು ಬಿಜಿ ಆಗ್ಬಿಟ್ಟಿವಿ. ಒಳ್ಳೆ ತಗೊಳ್ರಿ, ಬರ್ದ್ರಲ್ಲ ಅಪ್ಪನ ಒಂದಿಷ್ಟು ಭೇಟಿಯಾಗಿ.
ನೀರ್ ಕುಡಿ.
Thank you. ಒಲ್ಲೆ ಒಲ್ಲೆ ಬೇಡ ಈಗ.
ಚಾ ಕುಡಿ, ಕುಡೀರಿ.
ಬೇಡ, ಕುಡ್ದು ಬಿನ್ನಿ ಬಂದೀನಿ.
ಕುಡಿ ಚಾ, ಭಾಳ ದಿವ್ಸಕ್ಕೆ ಬಂದು ಚಾರ ಕುಡಿ ಒಂದಿಟ್ಟು.
ಭಾಳ ದಿವ್ಸಕ್ಕಂತ ಏನ ಆತಾಗ ಹೋಗಿ ಅಂತ ಮಾಡಿದ್ರ ನನಗೆ?
ಮತ್ತೆ ಎಷ್ಟು ದಿವಸ ಆಯ್ತು ಬರ್ಲಾರ್ದ?
ಏನು ನೀವು ಬಿಜಿ ಇರ್ತೀರ.
ಯಾವಾಗ ಬಂದಿ ಹೇಳ? ರೋಸ್ತಾರ್ದ ಅವತ್ ಮಾಡ್ಸತ್ತಿದ್, ಅವಾಗ ಬಂದಿದ್ನಿ, ನಡಕ್ ಬಂದಿ.
ಏ, ಅದಾಗಿನ ಮೇಲೆ ಬಂದೀನಿ.
ಯಾವಾಗ ಏನ್ ಮಾಡಕ್ ಬಂದಿ?
ಬಂದಿಲ್ಲನ?
ಯಮ್ನೂರಿಗೆ ಹೊಂಟಿದ್ವಲ್ಲ, ಹೊಂಟಿದ್ವಲ್ಲ, ಅವಾಗ ಬಂದಿ ಅಷ್ಟ.
ರಂಜಾನ್ದಾಗ ಬಂದೀನಿ. ಹ್ಞೂ, ಅವಾಗ ಬಂದೀವಿ.
ಯಾವಾಗ ಒಂದ್ ತಿಂಗಳ ಮ್ಯಾಲತ್ತ
ಇರ್ಲಿ ಇರ್ಲಿ, ಏನು ನಿಮ್ನ ಬಿಟ್ಟು ಹೋಗ್ಬಿಟ್ಟು ನನ್ನ ಗತೆ ಮಾಡ್ತೀರ ನೀವು?
ಹಂಗ ಮಾಡಕತ್ತಿಲ್ಲ ನೀನೀಗ.
ಏ ಇಲ್ಲವಾ, ಹಂಗ್ಯಾಕೆ ಅನ್ಕೊಂತೀರಿ?
ಅರಿಪರಿ
ಇದ್ರ ಮನ್ಯಾಗ. ಹ್ಞೂ, ಇದ್ರ ನಿಮ್ಮನ್ನ ಭೇಟಿ ಹೋದ್ರ ಆತ ಅಂತ ಹೇಳಿ ಬಂದೆ ನಾನು.
ಚಲೋ ಆತು.
ಭಾಳ ದಿನ ಆಗಿತ್ತಲ್ಲ ಅದಕ್ಕೆ.
ಹಾ, ನಾನು ಸ್ವಲ್ಪ ಮನಿಯೊಳಗೆಲ್ಲ ಸ್ವಚ್ಛ ಮಾಡ್ಕೊಂತಿದ್ನೆ.
ಹ್ಞೂ ಹ್ಞೂ ನಾಳೆ 10 ಗಂಟೆಗೆ ಹೋಗ್ತೀರಾ?
ಹ್ಮ್
ಅದ 9 ಗಂಟೆಗೆ ಹೋಗ್ತೀವಿ ಅಂತ ಹೇಳಿ ನಾನು ಸ್ಟೇಷನ್ಗೆ ನಸ್ರಿನಾಗ.
ಹ್ಮ್ ಹ್ಮ್
ಹೌದು, ಹೋಗೋದಕ್ರಿ ಬ್ಯಾಗ್ ಈಗ ಕೂಡ ತೊಗೊಂಡು ಹೋಗ್ರಿ ಬಾ ಅಂತ ಹೇಳಿ ಹಾಕಿ
ಹ್ಮ್ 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 ನೀವು ಹೊಂಟಿರಾ? ನಮ್ ಕೂಡ ಕಳ್ಸಾಕ್ ಬರಾಕ ಆಯ್ತು.
ಕಳ್ಸಾಕ್ ಬರೋಕ ಬೇಡ ಮತ್ತೆ.
ಅಯ್ಯ ಬರ್ರಿ ಮತ್ತೆ, ಅಲ್ಲಿ ಮಟ್ಟ ಟ್ರೈನ್ ಹತ್ತಾಕ ಬರೋಣ.
ಹ್ಞೂ, ಅದಕ್ಕೆ ಹೇಳಾಕತ್ತೀನಿ. ಏ, ನಾವು ಹೋದಷ್ಟು ಖುಷಿ ಆಗೈತೆ ನಮಗೂ. ನೋಡಿದ್ರೆ ನೀವು ಹೊಂಟ್ರಿ ಅಂತ ಹೇಳಿದ್ರೆ ನಮ್ಮ ಇಷ್ಟೆಲ್ಲ ಜನ ಎಲ್ಲ ಹೊಂಟಾರಪ್ಪ ಒಲಿ ಎಲ್ಲರಿಗೆ ಅಂತಂದ್ರೆ.
ಹಾ, ಮತ್ತ ನಮ್ಮ ಫ್ಯಾಮ್ಲಿ ಎಲ್ಲಾರು ಹಂಗ ಅದಾರಂತೆ.
ಹ್ಞೂ,
ಇಷ್ಟು ಎಲ್ಲಾರು ಎಲ್ಲಾರು ಖುಷಿ ಪಡೋರ ಅದಾರ.
ಹಾಂ, ಮತ್ತು ನಮಗೆ ಇಲ್ಲಿದ್ದ ಖುಷಿವ.
ಹಾ,
ಹ್ಞೂ, ಹೋಗ್ಬರ ಹಂಗಾರ. ಇವ ದುವಾ ಮಾಡ್ರಿ ನಮ್ಮ ಬಗ್ಗೆನು.
ಏ ಮಾಡ್ತೀವಿ, ನಿಮ್ ಬಗ್ಗೆ ಬಿಡ್ತೇವೆ, ಎಲ್ಲಾರ ಬಗ್ಗೆ ಮಾಡೋದ.
ಹಾಂ, ಹ್ಞೂ, ನಮ್ಮ ಬಗ್ಗೆ ಬಿಡಲ್ಲ ಬಿಡ.
ನಮ್ ಚಾಚಾಗಳು ಇಷ್ಟೂರು ಚಲೋ ತಮ್ಮ ತಮ್ಮ ಮನಿ ಮಾಡ್ಕೊಂಡು ಆರಾಮ್ ಸರಿಯಾಗಿ ಜೀವನ ಮಾಡ್ಲಿ ಅಂತಂದು.
ಹಾಂ, ಹ್ಞೂ, ಬೇಡ್ಕೊಂಬರ್ರಿ ಬಾ. ಹಾಂ, ಅಲ್ಲಿ ಜೇರಿಗೆ ಎಲ್ಲರಿಗೆ ಮಾತಾಡಿಸಿ ಮತ್ತು ನಮ್ಮ ಅಪ್ಪರಿಗೆ ಒಂದಿಷ್ಟು ಮಾತಾಡಿಸಿ ಹೋದ್ರ ಆತಂತಂದು ಬಂದಿರಿ ಈ ಕಡೆ ರೀ.
ಆಯ್ತು.
ನಮ್ಮ ಅಮ್ಮ ಅಂತ ಮೊದ್ಲ ಮಾತಾಡ್ಸಕ್ಕೆ ಬಂದಾರ್ರಿ. ಬಂದ ಅಲ್ಲಿ ಅಮ್ಮ ಕುತ್ಕೊಂಡಾರ ಇಲ್ಲಿ.
ಕುಂತಾನೆ ಮಾತಾಡ್ಸಕ್ ಬಂದು.
ಹ್ಞೂ, ಹಾಂ ರೀ ಅಪ್ಪ.
ತೋರಿ. अच्छा
ಅಲ್ಲಿ ಜೇರಾನು ಕೊಡಾಕತ್ತಿದ್ಲು ರೀ ಒಲ್ಲೆ ಅಂತ ಹೇಳಿ.
पकड़ पकड़ तू क्या खा बेचन कर
ಗಾಬ್ರಿ ಚೆನ್ನ ತಂತ್ರಿ. ಇವ ತೆಗಿರೋ ಅರ್ಧ ಚಾ ಅದನ್ನ.
ತಡು ತೊಂಬರ್ ಮಟ ನಾ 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 ನಿಂತು ಬಿಟ್ಟ.
ಹೆಸರಾಗೈತವಲ್ಲ ಏ ಸರ್ಗೆ ಪಿಸಲ್ತಾಯೆ.
ये हलतागे पिसलतागे हलगागे.
ಇದಾನಪ್ಪ ಪಲ್ಲಂಗ್ ತೊಗೊಂಬಂದಿದ್ ನೀವು?
ಹ್ಞೂ ರೀ, ಇದು ದಿವಾನ ಸೋಪ್ ಇದ್ರ ಇದು
ಏ ಚಂದ ಐತಲ್ರಿ. ದಿವಾನ
ದಿವಾನ.
ಬಾಕ್ಸ್ ದಿವಾನ, ಬಾಕ್ಸ್ ದಿವಾನ.
ಬಾಕ್ಸ್ ದಿವಾನ.
ಬಾಕ್ಸ್ ದಿವಾನ ಇದು ಸ್ಯಾಡೆ ದಿವಾನ ಒಳಗೆ ಬರ್ತಾರ.
ಅದ ಅಂತೀನ್ರಿ ದಿವಾನ ಅಂತ. ಏ ನಮ್ಮ ಸುಲ್ತಾನಿಲ್ ಹೋಗ್ಯಾನ್ರಿ.
ಸುಲ್ತಾನ್ ಅಂತ ಯವ್ವ.
ಇಲ್ಲಿ ನೋಡ್ರಿಪ್ಪ ಚಕ್ರ ರೆಡಿ ಹಾಕತ್ತು. ಎದ್ರ ಅಪ್ಪ ಇವು ಅಕ್ಕಿ ಇಟ್ಟಿಲ್ವನ್ರಿ?
ಇವು ಅಕ್ಕಿ ನೋಡ್ರಿ.
ಅಕ್ಕಿ ಮತ್ತು ಪುಟಾಣಿ.
ಹ್ಞೂ
ಹ್ಞೂ ಹ್ಞೂ ಮಸ್ತ್ ಹಾಕತ್ತು ಬಿಡ್ರಿ, ಚಲೋನ ಇವು ಟೇಸ್ಟ್.
वो रोटा वो काड़े बा यूज करे वाला आधा का आधा में रोटा करे फर्स्ट दिन के बाद में ये बना लगे उन
ಹ್ಞೂ ಬಿಟ್ಟಿನೇನ್ರಿ ಚಕ್ಲಿ ಸಿಕ್ತಂದ್ರೆ ಆದನ್ರಿ. ಇನ್ನೂ ಅದ ಮಾಡವು.
ಅಲ್ಲಿ ಕಚ್ಚಿ ಕಚ್ಚಿ ನೋಡಿದೆ, ಕಚ್ಚಿ ಕಚ್ಚಿ ನೋಡಿದೆ.
ಹಾಂ ಇಲ್ವಾ? ಖರ್ಚಿಕಾಯಿ ಯಾರು ಕೊಟ್ಟಿಲ್ಲ ನನಗೆ.
ಅಯ್ಯ, ಹಿಂಗ ನಾವು ಕೊಟ್ಟಾಗ ತಿನ್ಲೆ.
क्या रखा है ये? क्या रखा बहुत ले जाती
ಯಾಕೆ ಅದೊಂದು ಹಚ್ಬೇಕ ಒಲಿನ?
ಇದನ್ನ ಬ್ಯಾಡ ಅನ್ನತ್ತಾಳ ನಮ್ಮವ್ವ, ದೊಡ್ಡದ ಒಂದ ಹಚ್ಚು ನಮ್ಮ.
ಹ್ಞೂ ದೊಡ್ಡದ ಹಚ್ತೀರನಾ? ಹ್ಞೂ ಹ್ಞೂ
ये
ಇದನ್ನ ಆಗೋಲ್ರಿ ಅದು.
ಲಗುಲ ಆಗೋಲ್ಲನ್ರಿ ಅವ?
ಏ ಕಾಯವಲು.
ಹ್ಞೂ
ಏಯ್, ಇದನ್ನೇ ಇದು 15 ಜಕ್ಕೋತಿಲ್ಲ.
खाली नीचे रख वहाँ।
ಅಲ್ಲವಾ?
ಸರಿ ಯಾರಿದಾರ?
पहला ये काट दोनों में, ये दोनों
ಮಸ್ತ್ ನೋಡ ಜರ ಹಾಂ ಜರ ಚಲೋ ಆಗ್ಯಾವ ನೋಡು. ಹ್ಞೂ
ಖಾರ ತೆಗ್ಯಾವ.
काटो, ये काट मैं, ये दोनों काट, ये छोड़े
ಖಾರ ಆಗಿಲ್ಲ, ಇಷ್ಟ ಇರಲಿ, ಹುಡುಗರು ತಿಂತಾವಲ್ಲ, ಖಾರ ಜಾಸ್ತಿ ಬೇಡ.
काटो, ये दोनों काट मार।
ಹಂಗಾರೆ ಹೊರಗಡೆ ಹೋಗಿರ್ತದಲ್ಲ, ಖಾರ ಜಾಸ್ತಿ ನೀರು ಗಬಕ ಇವು ತಿಂದು ಸುಮ್ ಕುಂದ್ರದಾಗ
ಹ್ಞೂ
चकली उधर यहाँ से वो बाजू रख
ನೀರು.
ಕರೆಕ್ಟ್ ಐತೆ ನೋಡಪ್ಪ.
दे।
ನೀವು ಹಾಕಿದ್ರನ ಖಾರ ಉಪ್ಪಿಲ್ಲ?
ಏ
ಅದ ಅಂತೀನಿ, ಕರೆಕ್ಟ್ ಐತೆ ನೋಡು.
ಆ ಕಚ್ಚಿಗೆ ನೋಡಲ್ಲ.
ये लेक जाना होटल
ಎಲ್ಲದವು? ಏ ಸಾನಿಯಾ? ಹ್ಞೂ ನಮ್ಮ ಅಪ್ಪ ತಿಂದು ನೋಡ ಮಟನ್ ಬಿಡಂಗಿಲ್ಲ ರೀ ಅವ್ರು.
ತೆಳಗ್ ಹೋದ್ರ ಇಲ್ಲೇ.
ಇಷ್ಟಕ್ಕೊಂದ ಕರ್ಚಿಕಾಯಿ ಮಾಡ್ಯಾರ ನೋಡ್ರಿ. ಒಂದು ದೊಡ್ಡ ಬುಡ್ ತುಂಬೈತಲ್ಲ ಅಪ್ಪ, ಅದು ದೊಡ್ಡ ಬುಡ್ ತುಂಬೈತಿ.
ಹಾಂ, ಭಾಳ ಮಾಡಿದ್ರು.
ಹ್ಞೂ
ನಿನ್ ಚನ್ಮಟ ಅಲ್ಲೇ ಆಗೈತೆ ನೋಡು.
ಹಚ್ಕೊಬೇಡ ನಾ ಸುಮ್ ಕುಂದ್ರ. ಏನ ಮಾಡ್ಕೊಂಡಾರ ಕೈ?
ಈ
ಅಯ್ಯೋ ಎಲ್ಲ
ಅಯ್ಯೋ, 15 ಜನ ಹುಡುಗಿ ಎಡಗಾಲ ಉಂಡೈತಿ ಇವ.
ಸೂಪರ್ ಆಗ್ಯಾವ್ರಿ ಕರ್ಚಿಕಾಯಿನ.
ये 200 200 के
ಹ್ಞೂ ಬಾಯ್ ತುಂಬ ಬೆಲ್ಲ ಇವ, ಬಾಯ್ ತುಂಬ. ಹ್ಞೂ ಜೇರ ಮನೆ ಒಳಗೆ ಹೋಗ್ಬಿಟ್ಟೈತೇನ್ರಿ ಮಿಷನ್?
ಇದು ಚಾಚಿ ಕೆಳಗಿತ್ತ ಈಗ ಬಂತಂದ್ರೆ ನೀವು ಹುಡುಗರೆಲ್ಲ ಆಟ ಆಡಕ್ ಇಲ್ಲೇನ, ಎಲ್ಲಾರು ಎಲ್ಲಿರ್ತಾವ ಅಲ್ಲೇ ಇರ್ತಾರವ,
ಹ್ಞೂ
ये मैं गाड़ी को देखा मैं
ಅದಕ್ಕೆ ಅದನ್ನ ಒಳಗಿಟ್ಟಿವಿ. ಬರ್ರಿ.
ಓಕೆವಾ, ನಾವು ಕರ್ಚಿಕಾಯಿ ಪರ್ಚಿಕಾಯಿ ಮಾಡ್ತೀವಿ, ಚಕ್ಲಿ ಇಕ್ಲಿ ಮಾಡ್ತೀವಿ ನಾವು.
ಹೇ ಬರ, ಏನ್ ಮಾಡ್ತಿ?
यार ये हमारे पास है। ये गाड़ी को क्या
ಒಟ್ ನಮ್ ಕಾಪಿನ ಮಾಡ್ರಿ ಬರೀ.
ಏನಿಲ್ಲ, ನನ್ನ ಕಾಪಿ ನೀವು ಮಾಡಕತ್ತೀರಿ, ಸುಮ್ ಕುಂದ್ರ.
ये
ಏನಿಲ್ಲ, ನಮ್ದ ಕಾಪಿ ಮಾಡಾಕತ್ತಿ ಈಗ.
ಏನಿಲ್ಲ, ನನ್ನ ಕಾಪಿ ನೀವು ಮಾಡ್ಕೊಂಡ್ ಕುಂದಿರ್ತಿದ್ದಿ.
ಫಸ್ಟ್ ಮಾಡ್ದವ್ರ ಯಾರು? ಫಸ್ಟ್ ಮಾಡ್ದವ್ರ ಯಾರು?
सानिया
ಫಸ್ಟ್ ಮಾಡ್ದವ್ರ ಯಾರು?
ಏನಿಲ್ಲ. ಏನು ಮಾಡ್ಬೇಕು ಮತ್ತೀಗ?
ಅನ್ನ ಸಾರು ಮಾಡ್ತೀವಿ.
ಅನ್ನ ಸಾರು ಮಾಡ್ತಾನ.
ಬರ್ತಾರ ನಮ್ಮ ಮನೆಯವ್ರೀಗ.
ये जल्दी लेकर मैं
ಬರ್ತಾರ ನೀ ಗಳಿಯಾರ? ಹ್ಞೂ ಮಾಡಿ ಮಾಡುವ ಮತ್ತೆ ಅವ್ರು ಬರ್ದ್ರೊಳಗೆ ಅಡಿಗೆ ಪುಡಿ ಮಾಡಿಟ್ರಿ ಮೊದಲು.
ಈಗ ಬಂದು
ಆಮೇಲೆ ಕಡೆ ನಿಮ್ದು ಮಾಡ್ಕೊಂತೀನಿ, ಮತ್ತು ಆಮೇಲೆ ಕಡೆ ನಿಮ್ದು ನೀವು ಮಾಡ್ಕೊಂತೀನಿ ಅಂದೆ.
ಮಾಡಿಟ್ರ. ಹ್ಮ್ ಹ್ಞೂ ಅವ್ರಿಗೆ ಫಸ್ಟ್ ರೆಡಿ ಮಾಡಿಡು.
ಮೊದ್ಲು ಅವ್ರು ಬರೋದ್ರೊಳಗೆ ಹ್ಞೂ ರೆಡಿ ಮಾಡಿಟ್ಬಿಡು. ಆಯ್ತು ಬರ್ತೀನಿ ತಗೋರ ನಾನು.
ಕುಂದ್ರಿ, ಊಟ ಮಾಡ್ಕೊಂಡ್ ಚಾಚಿ.
ಏ ಒಲ್ವಾ, ಒಲ್ಲೆ ಒಲ್ಲೆ, ಊಟ ಗಿಟ ಏನು ಒಲ್ಲೆ.
ಕುಂದ್ರಿ.
ಓಕೆ ಊಟ ವಲ್ಯ, ಯಾಕಂತ ಹುಬ್ಳಿಗೆ ಹೋಗ್ಬೇಕಾಯ್ತು ನಾವು ಇವತ್ತು. ಇಲ್ಲೇ ಟೈಮ್ ಆಗ್ಬಿಡ್ತು ನಮ್ದು.
ಹೌದಾ?
ಇಲ್ಲೇ ಏನಾರ ಒಂದಿಷ್ಟು ಸಂತಿ ತೊಗೊಂಡು ಹೋಗಿ ನಾನು ಒಂದಿಷ್ಟು ಮತ್ತೆ ಮಾಡಕ್ಕೆ ತರಕಾರಿ.
ಹೌದಾ?
ಹುಬ್ಳಿಗೆ ಹೋಗೋದಾಗಲ್ಲ ಏನೀಗ.
ಬಿಸಿಲು ಬಂದು ಭಾಳ.
ಬೆಳಿಗ್ಗೆ ಗಿಳಿಗೆ ಹೋದ್ರ ಅಥವಾ ಇವ ನಾಳೆ
ಹ್ಮ್
ಈಗ ಹಚ್ಚಿರ್ತಾರೆ ಏನು ನೋಡೋಣ ತರಕಾರಿ.
ಹ್ಮ್.
ಹಚ್ಚಿದ್ರು ಅಂದ್ರೆ ತೊಗೊಂಡು ಹೋಗ್ತೀವಿ ಹಂಗೆ.
ಏ ಹಚ್ಚಿರ್ತಾರ ಸಚಿ.
ಇದೇನು ಒಯ್ಯದನ ಊರಿಗೆ?
ಇದ ಇದಕ್ಕಿದ ಏನು?
ನಾ ಅಡುಗೆ ಮಾಡ್ಕೊಳಕ.
ಹ್ಞೂ, ನಾಳೆ ಅಡ್ಗೆ ಮಾಡ್ಕೊಳ್ಳೋಕೆ
ಹ್ಞೂ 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 ಒಂದು ಊಟಕ್ಕೆ ಮತ್ತೆ ಬಿಸಿ ಅದ ಬೇಕಲ್ಲ ನಾಳೆ.
ಇದಕ್ಕ ರವಾ ಉಂಡಿ ಮಾಡಕ್ ತರ್ಸಿದ್ರ.
ರಾವ್ ಉಂಡೆ ಮಾಡ್ಬೇಕನ?
ಇಲ್ಲ, ಎಲ್ಲಿ ಮಾಡಕ್ ಆಕೈತಿ ಈಗ? ಏನೇನ್ ಮಾಡ್ತಾರೇನೋ, ಭಾಳ ಐತಿ ಚಿನ್ನು ಮಾಡೋದ.
ಹೋಗೈ ಅವನ ತಿಂದ ಆಯ್ ಮಾಡಿ ಬರ್ರಿ ಬೆಲ್ಲದ್ದು.
ಅದ ಸ್ವೀಟ್ ಯಾರು ತಿಂತಾರ? ನಾವ್ ಯಾರು ಸ್ವೀಟ್ ತಿನ್ನಲ್ಲ.
ಅವ್ನು ಹೊತ್ಕೊಂಡು ಹೋಗೋದು ಹೇಳು, ಮಾಡೋದು ಹೇಳ ಇವ ಆಮೇಲೆ.
ಅದಕ್ಕೆ ಬೇಡ ಅಂತಂದ ವಿಚಾರ ಮಾಡಿ ಮಾಡಿ ತರ್ಸಿದ್ವ್ಯಾ, ನೋಡೋದು ಕ್ಯಾನ್ಸಲ್ ಆದ್ರ ಎಲ್ಲಾರು ತುಪ್ಪ.
ಹ್ಞೂ ಹ್ಞೂ ಹೋಗ್ಲಿ ಬಿಡತ್ತ. ಆಯ್ತು ತಗೋರ, ಬರ್ತೀನಿ ತಗೋರ್ವ ನಾನು.
ಹಾ ಓ ಬರ್ರಿ.
ಬಾಯ್ ಬಾಯ್.
ನೀನು ಪ್ಲೇಟ್ ಹಾಕಿದ್ದಿಲ್ಲ ಅದು.
ನೋಡ್ರಿ ಈಗ ದಣ ದಣ ಉರಿಯಾಕತ್ ತಗೋರಿ, ಮಸ್ತ್ ಆಗಾಕತ್ತಿ ಈಗ.
ಹೇಳಿದ್ ಕೇಳೋದಿಲ್ಲ ಇದು.
ಏ ಹಲ್ಲದಲ್ಲವ.
बाबा देखो उसले तो हाथ पीछे खा ले रहे।
ಅಲ್ಲಿ ಇದು.
ಅಲ್ಲಿ ಮೇಲೆ ಅವ್ರು ಚಕ್ಲಿ ಮಾಡಾಕತ್ತಾರ, ಈಕಿದ ಕೆಲಸ ನೋಡತ್ರಿ ಇಲ್ಲಿ ಕೆಳಗ.
ಎಲ್ಲ ಕುಂದಿಸ್ಕೋಬೇಕು.
ಹಾಂ, ದಾರ ಹರಿತನ ಅದು ಏನಾತ?
ಇಲ್ಲ.
ಹಾಂ, ಅದ ಸರ್ಕೊಂಡ್ ಸರ್ಸ್ಕೊಂಡೈತೇನದು?
ಹ್ಮ್
ಹ್ಞೂ ನೋಡುವ, ಒಳಗೆ ಒಬ್ಬ ಮನುಷ್ಯ ಕುಂತ ನಾನು ಬಿಡ ಅನ್ನೋದ ಇದ್ರಾಗ.
ಹ್ಮ್.
ಹಂಗ ಸರ್ಸತಿ, ಹಂಗ ಆಗ್ತೈತಿ ನೋಡಿ ಏನತ್ರ.
ಇವೆಲ್ಲ ಚಲೋ ಆಗ್ಯಾವ.
ಹ್ಞೂ ಹೌದು, ಮಸ್ತಾಗ್ಯಾವ ಬಿಡಮ್ಮ ಡಿಸೈನ್. ಹೋಯ್ ಬರ್ರಿ ಹೋಯ್ ಬರ್ವ, ನಮ್ಮ ಹಾಕೊಂತೇನ್ರಿ, ನಮ್ಮ ಹಂಗ ಕುಂತವು.
ಸನಾನ್ ಮದ್ವ್ಯಾಗ ಆರಿಫನ್ ಮದ್ವ್ಯಾಗ ಹಾಕೊಂಡ್ ತಗೋ.
ಅವಾಗ ಹಾಕಾಕ ಮತ್ತೆ ಈಗ ಹಾಕಿಬಿಡು, ಅವಾಗ ಹಾಕೊಳಕನ.
ನಾನು ಹೋಗ್ಬೇಕ್ರಿಪ್ಪ ಈಗ.
ಮನೆಗೆ ಹೋಗ್ಬೇಕನ ಈಗ?
ಬರ್ತಾರಿ ಈಗ.
ಹ್ಞೂ ಹ್ಞೂ ನಿಮ್ಮ ಮನೆಯವ್ರ ಮತ್ತೆ ಈಗ ನೋಡ್ಬೇಕಲ್ಲ ಅವ್ರದ್ದು ಊಟದ್ದು ಅದು.
ಅಲ್ಲಿ ಹೋಗ ಇದು ಮಾಡ್ಬೇಕು.
ಈಗ ಜೇರ ಅಲ್ಲಿ ಅವ್ರ ಮನೆಯವ್ರದ್ದು ಮಾಡಾಕತ್ತಾಳ ಕೆಲಸ.
ಆಕಿ ಚಕ್ಲಿ ಮಾಡತ್ತಾಳೇನಲ್ಲ.
ಇಲ್ಲ, ಅವ್ರ ಮನೆಯವ್ರು ಬರ್ತಾರಂತ ಅಡ್ಗೆ ಮಾಡಾಕತ್ತ ಈಗ ಚಕ್ಲಿನ ಅನ್ನಕ್ಕಿಟ್ಟ ಚಕ್ಲಿ ಮಾಡಾಕತ್ತ.
ಹಾ ಹಾ.
ಇದು ಯಾರ್ದು?
ಇದು ಅಲ್ಲೇ ನೋಡ್ರಿ ಸೀರೆ ಅದು. ಅದು ಬ್ಲೌಸ್ ಚೆನ್ನಾಗೈತಲ್ಲ?
ಎಷ್ಟು ಐತಲ್ಲ ಇದು? ಇದಾನ? ಇದ
ಯಾವ್ದಲ್ರಿ?
ನೋಡ, ಇದಾನ?
ಚೆನ್ನಾಗೈತಲ್ಲ.
ಹ್ಞೂ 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 ಮಸ್ತ್ ಐತೆ ನೋಡು.
ಇದೇ ಇದಕ್ಕೆ ಇದು ಕಲರ್.
ಹ್ಞೂ ಎಲ್ಲಿ? ಹಾಂ, ಇದು ಇದಕ್ಕೆ ಸೇಮ್ ಆಗ್ಬೇಕಲ್ಲ ಅದು. ಹ್ಞೂ ಹೌದು.
ಚಂದ ಡಿಸೈನ್ ಇದು.
ಹ್ಞೂ
ಹಿಂದ ಇದು ಮುಂಭಾಗಕ್ಕೆ ಇದು ತೋಳ.
ಹ್ಞೂ ಹ್ಞೂ ಅದು ಒಳಗೆ ಅರಿಬಿದ್ದು ಬರತ್ತೇನಮ್ಮ, ನೀವು ಹಾಕ್ಬೇಕನ ಅದನ್ನ ಅರಿಬಿ ಅಂಥದ್ದು ಅಲ್ಲಿ ಹಾಕಿರಲ್ಲ ನೀವು ಹಾಕೋದಾನ ಅದು?
ಚಂದ ಆಗೈತಲ್ಲ. ಯಾವ್ದು? ಇದು ಕ್ಯಾನ್ವಾಸ್ ರೀ ಇದು. ಸ್ಟಿಫ್ನೆಸ್ ಆಗಿ ಕುಂದಿರ್ತೈತೆ ಅಂತ ಹೇಳಿ.
ಹ್ಞೂ ಹ್ಞೂ ಹ್ಞೂ
ಡಿಸೈನ್ ಚಂದ ಕುಂದಿರ್ತೈತಿ.
ನನಗೆ ಇವು ಜಂಪರ್ ಕೊಡಮ್ಮ ಅವನ್ನ.
ಯಾವ?
ಇದ್ರ ಡಿಸೈನ್ ಜಂಪರ್ ಅದಾವಲ್ಲ ಅದ್ರಾಗ ತೆಗಿಯವ್, ನಂಗೆ ಯಾವ ಬೇಕು ಅಂತ ತಕೊಂತೀನಿ. ಇಲ್ಲಿ ನಾನು ತಾಜ್ನಗರ್ ಸಂತಿಗೆ ಬಂದಿರಪ್ಪ. ಮನ್ಯಾಗ ಏನಿದ್ರಿ ತೊಗೊಂಡು ಹೋದ್ರ ಅಂತಂದು ಆಟೋದವ್ರಿಗೆ ಫೋನ್ ಹಚ್ಚಿದ್ದೀವಿ ರೀ. ಆಟೋದವ್ರು ಬರ್ತಾರೇನೀಗ? ಹಾಂ ರೀ, ಅವ್ರು ಬರೋದ್ರೊಳಗೆ ಒಂದು ಸ್ವಲ್ಪ ಏನರ ತರಕಾರಿ ತೊಗೊತೀನಿ ರೀ ನಾನು.
ಹುಬ್ಳಿಗೆ ಹೋಗಿದ್ರೆ ಅಲ್ಲೇ ತರ್ಬೇಕಂತ ಮಾಡಿದ್ವಿ, ಮತ್ತು ಹುಬ್ಳಿಗೆ ಹೋಗೋದು ಆಗಲ್ಲ ರೀ, ಟೈಮ್ ಆತು. ನಾನು ಸಂತಿ ತೊಗೊಂಡು ನಿಲ್ಲೋದಕ್ಕೆ ಅಮ್ಮ ಬರೋದಕ್ಕೆ ರೀ. ಆಟೋದವ್ರಿಗೆ ಅಣ್ಣರಿಗೆ ಫೋನ್ ಹಚ್ಚಿದ್ವಿ, ಬಂದ್ರ ಅವರು. ಹೊಂಟಿರಿ ಈಗ. ಎಲ್ಲ ತೊಗೊಂಡೆ ರೀ, ಬೆಳ್ಳುಳ್ಳಿ ತೊಗೊಂಡೆ, ಅದು ಇದ್ದಲ್ರಿ ಇವತ್ತು. ಹಾಂ ಹಾಂ ಮನ್ಯಾಗ ಖಾಲಿ ಆಗಿತ್ತು ರೀ. ಎಲ್ಲ ತೊಗೊಂಡು ಹೋಗಕತ್ತೀವಿ ನೋಡ್ರಿ ಈಗ. ಬಂದಿರಿಪ್ಪ ನಾರಿಪ್ಪ, ಮಕ್ಕೊಂದ್ಯಾ? ಹೇಳಮ್ಮ, ಹೇಳ, ಏನು ಮಾಡ್ತೀವಿ? ಇದು ದೇವ್ರಿಗೆ ಅಕ್ಕರೆ ಕೊಡ್ಬೇಕಂತ ಇದನ್ನ ನಸರನ ಪದ್ ಕಟ್ಕಶ ಅದನ್ನ ಅದು ಪ್ಯಾಕೆಟ್ ತಗೊಲ್ಲ ಅರ್ಶಿ, ಕಲ್ಲಂಗಡಿ ತೊಗೊಂಬಂದು ನೋಡು. ಮಾವಿನ ಹಣ್ಣು ನೋಡಿದ. ತರಕಾರಿ ಸಸ್ತ ಇತ್ತು, ಹಾಗಾಗಿ ಎಲ್ಲ ತೊಗೊಂಬಂದಿರ ನಾನು. ಇಲ್ಲಿ ನೋಡ್ರಿ ಎಷ್ಟು ತಾಜಾ ಐತ್ರಿ ಪುಂಡಿ ಪಲ್ಯ ಅದೆಲ್ಲ ತೊಗೊಂಡೇರಿ. ಚೌಳಿಕಾಯಿ ಇದ್ವು, ಸಸ್ತಾ ಇದ್ದು ರೀ. 25 ರೂಪಾಯಿಗೆ ಅರ್ಧ ಕೆಜಿ ಚೌಳಿಕಾಯಿ. ಆಮೇಲೆ ಕಡೆ ಇವು 10 ರೂಪಾಯಿ ಪಾವು ಕೆಜಿ ಬದ್ನಿಕಾಯಿ ಎಲ್ಲ ಸಸ್ತಾ ಇದ್ದು ತೊಗೊಂಬಂದಿನಿ. ಇವೆಲ್ಲ ನೋಡಿದ್ರಾಗ ನಮ್ಗೇನು ಮಾಡ್ಬೇಕಂತ ಅನಿಸ್ತಂದ್ರೆ ಜಿಗ್ರಿ ಪಲ್ಯ ಮಾಡ್ಬೇಕು ಅನಿಸ್ತ್ರಿ. ತರಕಾರಿ ಪಲ್ಯ, ಆಮೇಲೆ ಕಡೆ ಒಗ್ಗರಣೆ ಅನ್ನ ಮಸ್ತ್ ಆಗತ್ತೆ ರೀ. ಅದಕ್ಕೆ ಏನು ಮಾಡ್ತೀವಿ, ಒಂದು ಸ್ವಲ್ಪ ಎಲ್ಲ ಒಂದು ತಟ್ಟ ತಟ್ಟ ಹಾಕಿ ಪಲ್ಯ ಮಾಡಿಬಿಡ್ತೀವಿ ರೀ. ಮೆಂತ್ಯ ಸೋಸಾಕತ್ತೀನಿ ನಾನು, ಕ್ಯಾರಿ ಪಲ್ಯ ಚೌಳಿಕಾಯಿ ಸೋಸಾಕತ್ತಾಳ. ಸೋಸ್ಕೊಂಡು ಒಂದೆರಡು ಬದ್ನಿಕಾಯಿ ಹೆಚ್ಕೊಂಡು, ಆಲೂಗಡ್ಡೆ ಹೆಚ್ಕೊಂಡು, ಪುಂಡಿ ಪಲ್ಯ ಒಂದು ಸ್ವಲ್ಪ ಸೋಸ್ಕೊಂಡು ಜಿಗ್ರಿ ಪಲ್ಯ ಮಾಡೋಣ ಈಗ. ಅಲ್ಲಿ ಆರಿಪ ಜಿಗ್ರಿ ಪಲ್ಯ ಮಾಡಕತ್ತದ್ರಿ. ಮತ್ತು ತರಕಾರಿ ನೋಡಿದಾಗ ನಮ್ಮ ಜಿಗ್ರಿ ಪಲ್ಯ ನಾನು ಒಗ್ಗರಣೆ ಮಾಡ್ತೀನಿ ಅಂದ, ಹ್ಞೂ ಮಾಡುವ ಅಂತ ಹೇಳಿದೆ ಆಕಿಗೆ. ಆಮೇಲೆ ನಾನು 4 ಚಪಾತಿ ಮಾಡ್ತೀನಿ, ರೊಟ್ಟಿ ಬ್ಯಾಡ್ರಿಪ್ಪ ಅಂತ ಹೇಳಂದು. ರೊಟ್ಟಿ ನಿನ್ನೆ ರೆಸ್ಟ್ ಹಾಕೊಂಡು ರೊಟ್ಟಿ ಮಾಡಿಟ್ಟಿವಿ, ಹಾಗಾಗಿ ಒಂದೆರಡು ಮೆತ್ತ ಚಪಾತಿ ಮಾಡೋದಂತಂದು ಚಪಾತಿ ಮಾಡಾಕತ್ತೀನಿ. ಅದಕ್ಕೊಂದು ಸ್ವಲ್ಪ ಮಸಾಲೆ ಬೇಕಾಗಿತ್ತಲ್ರಿಪ್ಪ. ಮಿಕ್ಸಿ ಚಲೋ ಮಾಡಿದೆ, ಮಿಕ್ಸಿ ಹೋಗಿದ್ದ ಹೋಗಿ ಬರಕತ್ಬಿಡ್ತು ವಯರ್ನಾಗಿಂತ. ಏನಿದು ವಾಸನೆ ಅಂತ ನೋಡಕತ್ತೀನಿ ನಾನು, ಮುಂದೆ ಬರಾಕೈತ್ರಿ ಅದು ಬಸ್ ಅಂತ ಹೊಗಿ ಎದ್ ಬಿಡೈತಿ. ಅದು ವಯರ್ ಸುಡ್ತಾ ಏನ, ಅದಕ್ಕೆ ಅದು ಮಸಾಲೆ ಆಗಲಿಲ್ಲ. ಅರ್ಶಿಯ ಒಳ ಕುಟ್ಟಾಕತ್ತಲ್ರಿ ಮಸಾಲೆ, ಒಳಕಲ್ನೊಳಗೆ ಹರಿಯಾಕತ್ತಾಳ್ರಿ ಆಕಿ. ಆತನ ಐತೆ ಅರ್ಶಿಯ ಐತೆ ಅಲ್ಲ ಬಳ್ಳಿ ಇತ್ತಿಲ್ರಿ ಮನೆ ಒಳಗೆ, ತಾಜಾ ಒಂದಿಟ್ಟು ಅರ್ಧ ಇಟ್ರ ಆತಂತ ತೊಗೊಂಬೈದೆ ನಾನು. ಅದೆಲ್ಲ ಸ್ವಚ್ಛ ಮಾಡಾರೆ ಮಟ ಅಂದ್ರೆ ಮಿಕ್ಸಿನ ಇದಾಗ್ಬಿಡ್ತ್ರಿಪ್ಪ. ಹಂಗಾಗಿ ಆಕಿ ನಾ ಮಾಡ್ತೀನಿ, ನಾ ಅರಿತೀನಿ ತಗೋರಮ್ಮ, ನೀ ಚಪಾತಿ ಮಾಡಿಬಿಡ ಅಂದ್ಲ. ಹ್ಞೂ ಅಂತಂದು ಚಪಾತಿ ಮಾಡಕತ್ತೀನಿ ನೋಡ್ರಿ ನಾನು. ಈ ಟೈಮ್ ಆತ್ರಿಪ್ಪ ಅಂಗಡಿ ಹೋಗೋದು. ಅಂಗಡಿ ಹೋಗಿ ಮೀನಾ ಹಚ್ಕೊಟ್ಟು ಅಮ್ಮಾಗ ಅಲ್ಲಿ ಮಿಕ್ಸಿ ತೊಗೊಂಡು ಹೊಂಟೀನಿ ರೀ.
ತಿಂದಿದ್ ರೌಂಡ್ ಇದಲ್ಲ. ಅಲ್ಲೈತಿ, ಇದ್ರ ಹಾಕ್ಬಿಡ ಅದ್ರೊಳಗೆ.
ಅಲ್ಲಿ ಒಂದು ಸ್ವಲ್ಪ ಇದು ಮಾಡಿ ಹೋಗಿದ್ದಿರಿಪ್ಪ. ಈಗ ಒಂದು ಅಂಗಡಿ ಅವರು ಮಾಡಲ್ಲ ಅಂದ್ರೆ ಬಾಂಡ್ಯದ ಅಂಗಡಿ ಒಳಗೆ ರೀ. ಹಾಗಾಗಿ ಅಲ್ಲೊಂದು ಇನ್ನೊಂದು ಐತ್ರಿ, ತೆಗಿತೆ ನೋಡ್ತೀನಿ ರೀ. ಈಗ ಅದಾಗಲೇ ತೆಗ್ದಿದ್ದಿಲ್ಲ ರೀ. ಹೋಗಿ ಮಿಕ್ಸಿ ಮಾಡಿಸ್ಕೊಂಬಂದಿರಿಪ್ಪ ನಾನು. ವಾ, ಇದನ್ನ ಇಂಥದ್ರೊಳಗೆ ಹೋಗಿ ಬರಾಕೈತ್ರಿ. ಅದಕ್ಕೆ ಇದು ಕಟ್ ಮಾಡಿ ಹಂಗೆ ಜೋಡಿಸ್ತೀನಿ ಅಂದ, ಬೇಡಪ್ಪ ಪೂರ ವೈರ ತೆಗೆದ್ಬಿಡು ಅಂತ ಹೇಳಿದೆ. ಹ್ಞೂ ಅಂತ ತೆಗೆದು ಹೊಸದು ಹಾಕಿ ಕೊಟ್ರಿಪ್ಪ. ಮತ್ತೆ ಕೈ ಹೋದಂಗೆ ರೀಪ, ಇವು ಕೈ ಮುರ್ದಂಗೆ ಆಕೈತ್ರಿ. ಮಿಕ್ಸಿ ಗಿಕ್ಸಿ ಏನ್ರ ಮನೆ ಒಳಗೆ ಇರಲ್ಲ ಅಂತ ಹೇಳಿ ನೋಡ್ರಿ ಹುಡುಗರು ಪಾಪ ಅರ್ಧಂಬರ್ಧ ಅರ್ಧ ಇಟ್ಟಾರಿ ಅವ್ರು. ಇನ್ನೂ ಕೊಬ್ಬರಿ ಅಂದ್ರೆ ಜಿಗಿರಿ ಪಲ್ಯ ಮಾಡಿದೀವಮ್ಮ, ಮತ್ತೊಂದು ಸ್ವಲ್ಪ ಅದು ಕೊಬ್ಬರಿ ಸಾರು ಆಗಲಿ ಇಲ್ಲ ತತ್ತಿ ಸಾರು ಮಾಡ್ತೀನಿ ಅಂತಂದ್ಲ ಆಕೆ. ಕೊಬ್ಬರಿ ಸಾರು ಏನು ಮಾಡ್ತೇವೆ, ಒಂದು 4 ತತ್ತಿ ತೊಗೊಂಬರ್ತೀನಿ ತಗೋ, ತತ್ತಿ ಹೊಡೆದು ಹಾಕೋೈತೆ ಅಂತ ಹೇಳ್ರಿ. ಅದೆಲ್ಲ ಮಸಾಲೆ ಅರ್ಧಂಬರ್ಧ ಆತಲ್ಲ. ಹಾಕ್ತೀರಮ್ಮ ಅದನ್ನ? ಮಿಕ್ಸಿ ತೊಗೊಂಡು ಹಾಕಿ ಬರ್ರಿ. ಅಯ್ಯ ಮಾಡೋದು ಬರ ಒಂದಿಟ್ಟು ಅದನ್ನ ಹಾಕಿ.
ಇವಾಗ ಜಸ್ಟ್ ನಳ ಬಂತ್ರಿ ನಮ್ದು. ನಳ ಬಂದು ಮಮ್ಮಿ ಇಲ್ಲ ಶಮ್ಯದೆಲ್ಲ ತೊಳತ.
ಅಂಡೆ ಹಾಕೆಲ್ಲ ಕರೆಕ್ಟ್ ಇಟ್ರಿಲ್ವ ಅಲ್ಲೆಲ್ಲ ಅವನ?
ಹಾಂ.
ಇಲ್ಲಿ ಎಲ್ಲ ಈ ಬಾಟ್ಲಿ ಕವರ್ ಇಟ್ಟು ನೋಡಿ ಇವನ್ನ
ನಾನು ಇಲ್ಲಿ ಒಳಗೆ ನೀರು ತುಂಬಾತೇನ್ರಿ ಇವಾಗ.
ಅವ್ರಿಗೆಲ್ಲ ಬಾಂಡೆ ಅವೆಲ್ಲ ತಿಕ್ಕೊಟ್ಟಿರಿಪ್ಪ. ಹಂಡೆ ಟಾಕಿ ಎಲ್ಲ ತುಂಬಾಕತ್ರ ಆ ಕಡೆ ತುಂಬಿ ಮತ್ತೆ ಈ ಕಡೆ ಅದಮ್ಮ ಈಗ.
ಹ್ಞೂ ಅದು.
ನಾನು ಚಾ ತೊಗೊಂಡು ಹೋಗ್ಬೇಕ್ರಿ ಈಗ ಅಮ್ಮಾಗ. ನೀರು ಬಿಟ್ರಂತ ನಾನು ಲೇಟ್ ಆತು ಇವತ್ತು. ಅವನ್ನೆಲ್ಲ ತಿಕ್ಕಿ ತೊಳೆದು ಕೊಡಮಟ ಅಂದ್ರೆ ಒಂದು ಸ್ವಲ್ಪ ಚಾ ಇತ್ತಂದ್ರೆ ಬಿಸಿ ಇಟ್ರ ಮೇಲೆ ಇರಲ್ಲ ಅಂದ್ರೆ ಇಟ್ರಿ ಒಂದಿಟ್ಟು.
ಮಳಿ ಬರತ್ತೆ.
ಏನೈತೇನ್ಮ ಹೌದನ? ಈಗ ಮತ್ತು ನಾವು ಅಂಗಡಿ ಬಂದಿರಿ, ಆಟೋದವ್ರಿಗೆ ಏನ್ರಿ ಹಚ್ಚಿದ್ದೆ ಬರ್ತಾರಂತ್ರಿ. ಅರ್ಬಿ ಎಲ್ಲ ತೊಳೆದು ಹಾಕ್ದಕ್ಕಿನ ಒಣಾಕ್ಲಿಲ್ಲ ರೀ ಅವ್ನು. ಹಂಗೆ ಬಂದೆ ಮತ್ತೆ ಟೈಮ್ ಆಗೈತೆ ಅಂತಂದು ಅರಿಪಕ್ಕೆ ಹಾಕುವ ಅಂತಂದು ಹೇಳಿ ನಳ ಬಂದು ಬಿಟ್ಟಾರ ಇವತ್ತು. ಕೆಲಸನ ಕೆಲಸ ಅವ್ರು ನಮ್ದು ಇವತ್ತು. ಈಗ ನೋಡ್ರಿ, ಅಮ್ಮ ಕರ್ಕೊಂಬಂದು ಹೋಗಿರಿ. ಇದು ಒಗ್ಗರಣೆ ಜಿಗಣಿ ಪಲ್ಯ ರೀ, ಆಮ್ಯಾಗ ತತ್ತಿ ಸಾರು ಮಾಡ್ಯಾಳ್ರಿ ಅರಿಪ ರೀ. ಈಗ ಊಟ ಕೊಡನ್ರಿ ಅಮ್ಮಾಗ. ಮತ್ತು ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.